ಭೀಮನ ಅಮಾವಾಸ್ಯೆಯ ದಿನ ಗಂಡನ ಪೂಜೆ ಯಾಕೆ ಮಾಡಬೇಕು ಗೊತ್ತಾ? ಆಷಾಢ ಮಾಸದ ಅಮಾವಾಸ್ಯೆಯನ್ನ ದಕ್ಷಿಣ ಭಾರತದಲ್ಲಿ ಭೀಮನ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತೆ. ಭೀಮನ ಅಮಾವಾಸ್ಯೆ ದಿನದಂದು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಪೂಜೆಯನ್ನ ಮಾಡಿದ್ರೆ, ಅವಿವಾಹಿತ ಮಹಿಳೆಯರು ತಮ್ಮ ತಂದೆ ಸಹೋದರರ ಆಯಸ್ಸು ಮತ್ತು ಆರೋಗ್ಯಕ್ಕಾಗಿ ಪೂಜೆಯನ್ನ ಮಾಡ್ತಾರೆ. ವಿವಾಹಿತ ಮಹಿಳೆಯರು ಮದುವೆಯಾದ ನಂತರ ಕನಿಷ್ಠ ಒಂಬತ್ತು ವರ್ಷಗಳ ಕಾಲ ಈ ವ್ರತವನ್ನ ಮಾಡಬೇಕು. ಇನ್ನು ಅವಿವಾಹಿತ ಹುಡುಗಿಯರು ಸದ್ಗುಣಶೀಲ ಪತಿಯನ್ನ ಪಡೆಯುವುದಕ್ಕಾಗಿ ಸಹೋದರರ ದೀರ್ಘಾಯುಷ್ಯ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಈ ವ್ರತವನ್ನ ಆಚರಿಸ್ತಾರೆ. ಸ್ಕಂದ ಪುರಾಣದ ಪ್ರಕಾರ ಸತಿಯೊಬ್ಬಳು ಜ್ಯೋತಿರ್ಭೀಮ ಅಮಾವಾಸ್ಯೆಯ ದಿನ ಶಿವನನ್ನ ಪೂಜಿಸಿ ತನ್ನ ಮರಣ ಹೊಂದಿದ ಪತಿಯನ್ನ ಪೂಜೆ ಮಾಡ್ತಾಳೆ. ಆಕೆಯ ಭಕ್ತಿಗೆ ಮೆಚ್ಚಿ ಶಿವಪಾರ್ವತಿ ಆತನಿಗೆ ಜೀವವನ್ನ ನೀಡಿದ್ರಂತೆ. ಪುರಾಣಗಳ ಪ್ರಕಾರ ಶಿವ ಮತ್ತು ಪಾರ್ವತಿಯರು ಕೂಡ ಇದೇ ದಿನದಂದು ಮದುವೆ ಆದರು ಎಂಬ ನಂಬಿಕೆ ಕೂಡ ಇದೆ. ಈ ಹಿನ್ನೆಲೆ ಶಿವಪಾರ್ವತಿಯನ್ನ ಪೂಜಿಸುವ ಪದ್ಧತಿಯೂ ಇದೆ. ಇನ್ನು ಭೀಮನ ಅಮಾವಾಸ್ಯೆಯ ದಿನ ಪೂಜೆಯನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನೋಡೋದಾದ್ರೆ, ಈ ದಿನ ಬೆಳಿಗ್ಗೆ ಬೇಗ ಎದ್ದು ಮಡಿಬಟ್ಟೆಯನ್ನ ಧರಿಸಿ ಮನೆ ಮುಂದೆ ರಂಗೋಲಿಯನ್ನ ಹಾಕಬೇಕು. ನಂತರ ಕೈಗೆ ಕಂಕಣ ಕಟ್ಟಿಕೊಂಡು ಶಿವಪಾರ್ವತಿಯನ್ನ ಧ್ಯಾನಿಸಿ ವ್ರತವನ್ನ ಕೈಗೊಳ್ಳಬೇಕು. ಈ ದಿನ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಬೇಕು. ತಟ್ಟೆಯಲ್ಲಿ ಅಕ್ಕಿಯನ್ನ ಹಾಕಿ ಅದರಲ್ಲಿ ಎರಡು ಮಣ್ಣಿನ ದೀಪದಲ್ಲಿ ಎಣ್ಣೆ ಹಾಕಿ ಹಚ್ಚಬೇಕು. ನಂತರ ಆ ತಟ್ಟೆಗೆ ಶಿವಪಾರ್ವತಿ ಆವಾಹನೆಯನ್ನ ಮಾಡಿ ಪೂಜೆ ಮಾಡಬೇಕು. ಹೀಗೆ ಪೂಜೆ ಮಾಡುವಾಗ ಒಂಬತ್ತು ಗಂಟಿನ ಗೌರಿ ದಾರವನ್ನ ಇಟ್ಟು ಪೂಜೆ ಮಾಡಿ ನಂತರ ಆ ದಾರವನ್ನ ಕೈಗೆ ಕಟ್ಟಿಕೊಳ್ಬೇಕು. ಈ ವ್ರತವನ್ನ ಮೊದಲಿಗೆ ಗಣೇಶನಿಗೆ ಪೂಜೆ ಸಲ್ಲಿಸಿ ನಂತರ ಪ್ರಾರಂಭಿಸಬೇಕು. ದೇವರಿಗೆ ಕರಿಕಡುಬು ನೈವೇದ್ಯವನ್ನಾಗಿ ಅರ್ಪಿಸಬೇಕು. ನಂತರ ಗಂಡನಿಗೆ ಪಾದ ಪೂಜೆ ಮಾಡಿ ಪತಿಯ ಕಾಲು ಮುಟ್ಟಿ ನಮಸ್ಕರಿಸಿ ಆಶೀರ್ವಾದ ಪಡಿಬೇಕು.
ಹುಕ್ಕು ಆಗಿ ಹುಕ್ಕು ಆಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.